ನಿರಂತರವಾಗಿ ಅವರು ನಾಗೇಶ್ ಸರ್ ಈ ಒಂದು ಸಂಸ್ಥೆ ಮಾಡಿ, ಒಂದು ಟ್ರಸ್ಟ್ ಮಾಡಿ ನಿರಂತರವಾಗಿ ನಡ್ಸ್ಕೊಂಡು ಹೋಗ್ಬೇಕು ಅಂತ ಅವರು ಈ ಮಣ್ಣಿನ ಋಣ ತೀರ್ಸೋದಿಕ್ಕೆ ಬಂದಿದ್ದಾರೆ. ಭಗವಂತ ಅವ್ರಿಗೆ, ಅವ್ರ ಫ್ಯಾಮಿಲಿಗೆ ತಾಯಿ ಚಾಮುಂಡೇಶ್ವರಿ ಇನ್ನೂ ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ಅನುಕೂಲ ಮಾಡಿಕೊಡ್ಲಿ, ಅವ್ರಿಗೆ ಆರೋಗ್ಯ ಆಯುಸ್ಸು ತುಂಬಾ ಗಟ್ಟಿಯಾಗಿ ಕೊಡ್ಲಿ. ಈ ಮಕ್ಕಳುಗಳಿಗೆ ಶಿಕ್ಷಣ ಒಂದು ದೊಡ್ಡ ಮುಖ್ಯವಾದ ಒಂದು ಕೆಲಸ. ಈ ಶಿಕ್ಷಣದಲ್ಲಿ ಎಲ್ಲಾರು ಪ್ರತಿಯೊಬ್ಬರು ಎಲ್ಲ ಅವರ ನಮ್ಮಂಗೆನೆ ಇರಬೇಕು, ಎಲ್ಲ ರೀತಿಯಲ್ಲೂ ಒಳ್ಳೇದಾಗಬೇಕು ಅನ್ನೋ ಒಂದು ಕಾರಣದಿಂದ ನಾಗೇಶ್ ಸರ್ ಒಂದು ಪರಿಕಲ್ಪನೆ, ಒಂದು ಸಂಕಲ್ಪ ಮಾಡ್ಕೊಂಡು ಇವತ್ತು ಅವರ ಊರಿನ ಅವರ ಭಾಗದ ಋಣ ತೀರಿಸೋದಕ್ಕೆ, ಮಣ್ಣಿನ ಋಣ ತೀರಿಸೋದಕ್ಕೆ ಬಂದಿದ್ದಾರೆ. ಅವ್ರಿಗೆಲ್ಲ ಸಹಕಾರಿಯಾಗಿ ಬೆಂಬಲವಾಗಿ ನಾವೆಲ್ಲ ಜೊತೆಯಾಗಿ ನಿಂತ್ಕೊಳ್ತೀವಿ ಸದಾ. ಈಗಲೇ ಅವ್ರಿಗೆ ಇದೇ ತರ ಭಗವಂತ ಆರೋಗ್ಯ ಆಯುಸ್ಸು ಗಟ್ಟಿಯಾಗಿ ಕೊಟ್ಟು ಯಶಸ್ವಿಯಾಗಿ ಅವರ ಉದ್ಯಮದಲ್ಲಿ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೀಲಿ. ಎಲ್ಲಾ ರೀತಿಯಲ್ಲೂ ಅವ್ರ ಸಹಕಾರ ಕೊಡಕ್ಕೆ ನಾವು ಗ್ರಾಮಸ್ಥರ ವತಿಯಿಂದ ಸಿದ್ಧವಾಗಿರ್ತೀವಿ.
ಊರಿನ ಗ್ರಾಮಸ್ಥರೇ, ಮಾಧ್ಯಮ ಸ್ನೇಹಿತರೇ ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳೇ, ನಮ್ಮ ಸ್ನೇಹಿತರು ಆಲ್ರೆಡಿ ಎಲ್ಲ ಟ್ರಸ್ಟ್ ಬಗ್ಗೆ ಎಲ್ಲ ಮಾತಾಡಿದ್ದಾರೆ ಆಲ್ರೆಡಿ. ಯಾಕೆ ನಮ್ಮ ಟ್ರಸ್ಟ್ನ ಉದ್ದೇಶ ಶೈಕ್ಷಣಿಕ ಮತ್ತೆ ಆರೋಗ್ಯ ಕ್ಷೇತ್ರ, ಅದ್ರ ಕಡೆ ಮೇನ್ ಗಮನ. ಶೈಕ್ಷಣಿಕ ಅಂತಂತಂದ್ರೆ ನಮ್ದು ಸರ್ಕಾರಿ ಶಾಲೆಗಳು ಅಂದ್ರೆ 1ನೇ ತರಗತಿಯಿಂದ 10ನೇ ತರಗತಿ ಏನ್ ಶಾಲೆಗಳಿದೆ, ಶಾಲೆಗಳಿಗೆ ಒಂದು ಉತ್ತೇಜನ ಕೊಡುವಂತ ಒಂದು ಯೋಜನೆಗಳು, ಅವರ ವಿದ್ಯಾಭ್ಯಾಸಕ್ಕೆ ಅದು ನೋಟ್ ಪುಸ್ತಕ ಇರ್ಬೋದು, ಅಥವಾ ಶಾಲಾ ಬ್ಯಾಗ್ ಇರ್ಬೋದು, ಅಥವಾ ಪೆನ್ನು ಪೆನ್ಸಿಲ್ ಇರ್ಬೋದು, ಅಥವಾ ಯೂನಿಫಾರ್ಮ್ ಇರ್ಬೋದು, ಅಥವಾ ಅವ್ರಿಗೆ ಸ್ಕಾಲರ್ಶಿಪ್ ವ್ಯವಸ್ಥೆ ಮಾಡುವಂಥದ್ದು. ಅದು ಒನ್ಲಿ ಸರ್ಕಾರಿ ಶಾಲೆಗಳಿಗೆ ಮಾತ್ರ ಒಂದು ಉತ್ತೇಜನ ಕೊಡೋಣ ಅಂತ ಅಂದ್ಬಿಟ್ಟು ಈ ಟ್ರಸ್ಟ್ನ ಮಾಡಿರೋದು. ಅದಲ್ದೇನೆ ಒಂದು ಆರೋಗ್ಯ ಕ್ಷೇತ್ರಕ್ಕೂ ಸದ್ಯದಲ್ಲೇ ಇದು ಮಾಡ್ತಾ ಇದ್ವಿ. ಇವಾಗ ಆರೋಗ್ಯ ಕ್ಷೇತ್ರ ಅಂದ್ರೆ ಅಟ್ಲೀಸ್ಟ್ ರೂರಲ್ ಏರಿಯಾದಲ್ಲಿ ಒಂದು ಅನುಕೂಲ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಮುಂದಿನ ದಿನಗಳಲ್ಲಿ ಒಂದು ಆರೋಗ್ಯ ಶಿಬಿರವನ್ನ ತಾಲೂಕಿನಾದ್ಯಂತ ಮಾಡ್ತಾ ಇದ್ದೀವಿ. ಆಕ್ಚುಲಿ ಪ್ರೀತಿಯ ವಿದ್ಯಾರ್ಥಿಗಳೇ, ನೋಡಿ ಇವತ್ತೆಲ್ಲರೂ ಇಲ್ಲಿ ಸೇರಿದ್ದಾರೆ ಚಾಮುಂಡೇಶ್ವರಿ ಟೆಂಪಲ್ ಹತ್ರ. ನಿಮ್ಮ ಎಲ್ಲರಿಗೂ ಆ ತಾಯಿ ಒಳ್ಳೇದ್ ಮಾಡ್ಲಿ, ಚೆನ್ನಾಗಿ ಓದಿ ಮುಂದೆ ಬಂದು ನೀವು ಮುಂದೆ ಒಂದು ಒಳ್ಳೆ ಉದ್ಯಮಿಗಳಾಗಿ ಈ ಒಂದು ಕಾರ್ಯಗಳನ್ನ ಮಾಡಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.
ಟ್ರಸ್ಟ್ನ ಅಧ್ಯಕ್ಷರು ಸಮಾಜ ಸೇವೆಯಲ್ಲಿ ಗುರುತಿಸ್ತಾರೆ. ಇತ್ತೀಚೆಗೆ ಒಂದು 6 ತಿಂಗಳಾಗಿರ್ಬೋದು, ಒಂದು 6 ತಿಂಗಳ ಈಚೆಗೆ ಇಡೀ ತಾಲೂಕಿನಾದ್ಯಂತ ಓಡಾಟ ಮಾಡಿ ವಿಶೇಷವಾಗಿ ಸರ್ಕಾರಿ ಶಾಲೆಯ ಮಕ್ಕಳನ್ನ ಗುರುತಿಸಿ ಇವತ್ತು ಸರ್ಕಾರಿ ಶಾಲೆ ಮುಚ್ಚುವ ಹಂತದಲ್ಲಿದ್ದಾವೆ. ಎಲ್ಲ ಕಾನ್ವೆಂಟ್ ಶಿಕ್ಷಣಕ್ಕೆ ಮೊರೆ ಹೋಗಿರುವಂತಹ ಸಂದರ್ಭದಲ್ಲಿ ವಿಶೇಷವಾಗಿ ಸರ್ಕಾರಿ ಶಾಲೆಗಳನ್ನ ಗುರುತಿಸಿ, ಅದನ್ನ ಶಿಕ್ಷಕರನ್ನ ಗುರುತಿಸಿ, ಮಕ್ಕಳನ್ನ ಗುರುತಿಸಿ, ಅವರಿಗೆ ಉಚಿತವಾಗಿ ಬ್ಯಾಗ್ ಕೊಡ್ತಕ್ಕಂಥದ್ದು, ನೋಟ್ ಪುಸ್ತಕ ಕೊಡ್ತಕ್ಕಂಥದ್ದು, ರೈತರನ್ನ ಗುರುತಿಸಿ ವಿಶೇಷವಾಗಿ ರೈತರಿಗೆ ಸಲಕರಣೆಗಳನ್ನ ಕೊಡ್ತಕ್ಕಂಥದ್ದು, ರೈತರಿಗೆ ಆಸಕ್ತಿ ಬರಬೇಕು ಕೃಷಿ ಬಗ್ಗೆ ಅಂತ ಹೇಳಿ ಅವರು ಸಹ ಹತ್ತು ಹಲವಾರು ಅನೇಕ ಪ್ರಯತ್ನಗಳು ಪಟ್ಟಿದ್ದಾರೆ. ಹಾಗೇನೆ ನಾನು ಕೇಳ್ಪಟ್ಟೆ, ಚನ್ನಪಟ್ಟಣದಲ್ಲಿ ಒಂದು ದೊಡ್ಡ ಆಸ್ಪತ್ರೆ ಕಟ್ಟಿಸ್ತಾರೆ, ಆ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಹೇಳಿ ಒಂದು ಪ್ರಯತ್ನ ಪಡ್ತಾರೆ ಅಂತ. ಒಳ್ಳೆಯದಾಗಿ ಈ ಸಂದರ್ಭದಲ್ಲಿ ನಾವು ಸಹ ಅವರ ಶುಭವನ್ನು ಕೋರಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀವಿ.